ಈ ಹೆಣ್ಣು ಮಕ್ಕಳ ಗೋಳು ಕೇಳಿದ್ರೆ ಅಯ್ಯೋ ಅನ್ಸುತ್ತೆ. ಹೊಲಿಗೆ ಯಂತ್ರವನ್ನ ಕೊಡೋದಾಗಿ ಕರೆದು ಅವಮಾನ ಮಾಡಲಾಗಿದೆ. ಈ ಘಟನೆ ನಡೆದಿರೋದು ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಮುಳಖೋಡ ಪಟ್ಟಣದಲ್ಲಿ. ಪುರಸಭೆ ಕಚೇರಿಗೆ ಬೀಗ ಜಡಿದು ಪ್ರತಿಭಟನೆಯನ್ನ ಮಾಡಿದ್ದಾರೆ ಮಹಿಳೆಯರು. ಹೊಲಿಗೆ ಯಂತ್ರ ನೀಡ್ತೀವಿ ಅಂತ ಹೇಳಿ 200 ರೂಪಾಯಿಯನ್ನ ಪಡ್ಕೊಂಡಿದ್ರು. ಮುಗಳಖೋಡ ಪುರಸಭೆಯಲ್ಲಿ ಮಹಿಳೆಯರು ಈಗ ಅಸಹಾಯಕ ಸ್ಥಿತಿಯಲ್ಲಿದ್ದಾರೆ. ಸ್ಥಳಕ್ಕೆ ಹಾರುಗೇರಿ ಪೊಲೀಸರು ಭೇಟಿಯನ್ನು ಕೊಟ್ಟು ಪರಿಶೀಲನೆಯನ್ನು ನಡೆಸಿದ್ದಾರೆ. ಮುಗಳಖೋಡ ಪುರಸಭೆಯಿಂದ ಮುಖ್ಯಮಂತ್ರಿ ಅಮೃತ ನಗರೋತ್ಥಾನ ಕಾರ್ಯಕ್ರಮದಲ್ಲಿ ಎಡವಟ್ಟಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಪಟ್ಟಣ ಇದು. ಕಾರ್ಯಕ್ರಮದಲ್ಲಿ ಹೊಲಿಗೆ ಯಂತ್ರವನ್ನ ನೀಡುವುದಾಗಿ ಪುರಸಭೆ ಮುಖ್ಯಾಧಿಕಾರಿ ಹೇಳಿದರು. ಹೀಗಾಗಿ ನೂರಾರು ಸಂಖ್ಯೆಯಲ್ಲಿ ಪುರಸಭೆಗೆ ಬಂದಿದ್ರು ಮಹಿಳೆಯರು. ಹೊಲಿಗೆ ಯಂತ್ರ ನೀಡುವ ಲಿಸ್ಟ್ನಲ್ಲಿ ಹೆಸರು ಬಿಟ್ಟೋಗಿದ್ದಕ್ಕಾಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಪುರಸಭೆ ಸದಸ್ಯರನ್ನ ಹಾಗೆಯೇ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ನಮ್ಗೆ ಯಾರು ಏನ್ ಮಾಡ್ತಾರ ಮಾಡ್ಲಿ, ನಾವ್ ಇಲ್ಲೇ ಕುಂತೀವ್ರಿ. ಹಾ, ಬೇಕ್ರಿ ನಮ್ಗ. ನಮಗೊಂದ್ ಗಾಡಿನೂ ಬಂದಿಲ್ರಿ ಪುರಸಭೆದಿಂದ ರೀ. ಏನ್ರಿ ಮನಿನೂ ಇಲ್ರಿ ನಮಗ್, ಮನೆ ಕಿತ್ತು ಹೋಗದಾರ್ರಿ. ಇರೋದೊಂದ್ ಮಗಾರ ನನ್ನ ಯಜಮಾನ್ ತೀರ್ಕೊಂಡಾರ್ರಿ. ನಮಗೆ ಏನು ಸವಲತ್ತು ಇಲ್ರಿ ಸರ್ಕಾರದಿಂದ ರೀ. ನಮಗ ಏನೇನ ನಮ್ಗೆ ನ್ಯಾಯ ಅಂತ ದೊರಕಿಸ್ಕೊಡ್ರಿ.
ಇಲ್ಲಿ ಯಾವ ಕಾರಣಕ್ಕಾಗಿ ಬಂದಿದ್ರಿ? ಯಾವ ಕಾರಣಕ್ಕಾಗಿ ಬಂದಿದ್ರಿ?
ಈಗ ಯಂತ್ರದ ನಿಮ್ಮ ಹೆಸರು ಐತೇನ್ರಿ?
ಯಂತ್ರ ಲಿಸ್ಟ್ ಬರ್ಯಾಗ ಎಷ್ಟೋ ಮಂದಿಗೆ ಮಾಡ್ಯಾರ.
ಎಟ್ಟೆಟ್ಟು ತೊಗೊಂಡಾರ್ರಿ?
200-200 ರೂಪಾಯಿ ತಗೊಂಡಾರ.
ಯಾರ್ ತಗೊಂಡಾರ?
ಅನ್ಬೇಕ್ರಿ, ಮನ್ಯಾಗ 5 ಮಂದಿ ಜನದಿಲ್ಪ ಅಂತ ಬರ್ತೈತಿ.
ಯಾರ್ ರೊಕ್ಕ ಯಾರು ಆಫೀಸರ್ಸ್ ತೊಗೊಂಡಾರ, ಮೆಂಬರ್ಗಳು?
ಶಾಂತಿ ಇದ್ರಿ ಅಂದ್ರೆ ಎಲ್ಲ ಕೆಲಸ ನಿಮಗೆ ಪ್ರಶ್ನೆನೂ ಇರ್ತದ, ಉತ್ತರನೂ ಇರ್ತದ. ಅದಕ್ಕೆ ದಯಮಾಡಿ ತಾವೆಲ್ಲ ಶಾಂತರಾಗಿ ಈ ಪುರಸಭೆಯ ಮುಖ್ಯಾಧಿಕಾರಿಗಳ ಇದರ ಬಗ್ಗೆ ಸ್ಪಷ್ಟೀಕರಣ ಕೊಡೋರು ಅದಾರ. ಅದಕ್ಕೆ ದಯಮಾಡಿ ಗೊಂದಲ ಮಾಡಕ್ಕೆ ಹೋಗ್ಬೇಡ್ರಿ. ಅವರ ಮಾತುಗಳನ್ನು ತಾವು ಆಲಿಸ್ರಿ ಮತ್ತು ತಮಗೆ ಬೇಕಾದ್ರೆ ಸಭೆಗಳನ್ನು ಮಾಡಿಕೊಡ್ರಿ. ಅದರಲ್ಲಿ ಏನು
ಈ ಹೊಲಿಗೆ ಯಂತ್ರವನ್ನು ವಿತರಣಾ ಕಾರ್ಯಕ್ರಮವನ್ನು ರದ್ದಾಗಿದೆ ಅಂತ ಹೇಳಲು ನಾನು.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಬೆಳಗಾವಿ ಜಿಲ್ಲೆಯ ಪ್ರತಿನಿಧಿ ಶ್ರೀಧರ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶ್ರೀಧರ್, ಹೊಲಿಗೆ ಯಂತ್ರವನ್ನ ಕೊಡ್ತೀವಿ ಅಂತೇಳಿ ಕರೆದ್ರು, ಆದ್ರೆ ಎಡವಟ್ಟಾಗಿದ್ ಯಾಕೆ ಅಂತೇಳಿ?
ಖಂಡಿತ ಸಂಪತ್, ಏನಂತಂದ್ರೆ ಏನು ಇವತ್ತು ಬೆಳಂಬೆಳಗ್ಗೆ ಏನಂತಂದ್ರೆ ಮುಗಳಖೋಡ ಪಟ್ಟಣದ ಅಂದ್ರೆ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಮುಗಳಖೋಡ ಪುರಸಭೆಯಲ್ಲಿ ಏನಂತಂದ್ರೆ ಒಂದು ಏನು ವಿವಿಧ ಯೋಜನೆ ಅಡಿಯಲ್ಲಿ ಏನಂತಂದ್ರೆ ಬಡ ಒಂದು ಹೆಣ್ಣು ಮಕ್ಕಳಿಗೆ ಒಂದು ಉದ್ಯೋಗ ಮಾಡ್ಲಿ ಅಂತೇಳಿ ಒಂದು ಸರ್ಕಾರದ ಅಡಿಯಲ್ಲಿ ಒಂದು ಹೊಲಿಗೆ ಯಂತ್ರ ಬಂದಿರತಕ್ಕಂಥದ್ದು. ಅದ್ರ ಜೊತೆಗೆ ಏನು ಅವರ ಈಗಾಗಲೇ ಏನು ಕೂಡ ಅಪ್ಲಿಕೇಶನ್ ಅನ್ನ ಕೂಡ ಒಂದು ಗ್ರಾಮದ ಮಹಿಳೆಯರು ಕೂಡ ಕೊಟ್ಟಿರ್ತಾರೆ. ಆದ್ರೆ ಇವತ್ತು ಬೆಳಂಬೆಳಗ್ಗೆ ಏನಂತಂದ್ರೆ ಒಂದು ಪುರಸಭೆ ವತಿಯಿಂದ ಒಂದು ಹೊಲಿಗೆ ಯಂತ್ರವನ್ನ ನಿಮಗೆ ಕೊಡ್ತೀವಿ, ಒಂದು ಕಾರ್ಯಕ್ರಮ ಮಾಡಿ ಬನ್ನಿ ಅಂತೇಳಿ ಎಲ್ಲ ಮಹಿಳೆಯರನ್ನ ಕರೀತಾರೆ. ಆದ್ರೆ ಈ ನಂತರ ಏನಂತಂದ್ರೆ ಅವರಲ್ಲಿ ಒಂದು ಪುರಸಭೆ ಸದಸ್ಯರಲ್ಲಿ ಏನಂತಂದ್ರೆ ಒಂದು ತಿಕ್ಕಾಟ, ರಾಜಕೀಯ ತಿಕ್ಕಾಟದಲ್ಲಿ ಏನು ಮಹಿಳೆಯರನ್ನ ಒಂದು ದಿನನಿತ್ಯ ಕೂಲಿ ಕೆಲಸ ಮಾಡುವ ಮಹಿಳೆಯರನ್ನ ಕರ್ತಿರ್ತಾರೆ. ಅವರು ಏನೋ ಒಂದು ದಿನ ಕೂಲಿ ಮಾಡೋದಿಲ್ಲ ಅಂದ್ರೆ ಅಂತವ್ರ ಹೊಟ್ಟೆ ತುಂಬಲ್ಲ. ಅಂತ ಮಹಿಳೆಯರನ್ನ ಒಂದು ಮುಂಜಾನೆಯಿಂದ ಕರೆಸಿ ಇಲ್ಲಿವರೆಗೂ ಕೂಡ ಏನೋ ಒಂದು ಕಾಯಿಸಿರುವ ಘಟನೆ ಬೆಳಗಾವಿ ಜಿಲ್ಲೆ ರಾಯಬಾಗ ಮುಗಳಖೋಡ ಪಟ್ಟಣದಲ್ಲಿ ನಡೆದಿರ್ತಕ್ಕಂಥದ್ದು. ಜೊತೆಗೆ ಈಗಾಗಲೇ ಏನಂತಂದ್ರೆ ಒಂದು ಶಾಸಕರು ಕೂಡ ಬಂದು ನಿಮಗೆ ಒಂದು ಹೊಲಿಗೆ ಯಂತ್ರವನ್ನ ಕೊಡ್ತೀವಿ ಅಂತ ಹೇಳಿ ಒಂದು ಭರವಸೆಯನ್ನ ಕೊಟ್ಟಿದ್ರು ಮುಗಳಖೋಡ ಪುರಸಭೆ ಮುಖ್ಯಾಧಿಕಾರಿ. ಆದ್ರೆ ಶಾಸಕರು ಬಂದು ಕೂಡ ಏನೋ ಒಂದು ಪ್ರವಾಸಿ ಮಂದಿರಕ್ಕೆ ಬಂದು ಆ ಕಡೆಯಿಂದ ಆ ಕಡೆಯೇ ಒಂದು ಹೇಳಲಾರದೆ ಹೋಗಿರ್ತಕ್ಕಂಥ ಘಟನೆ ಈಗಾಗಲೇ ನಡೆದಿರ್ತಕ್ಕಂಥದ್ದು. ಮತ್ತೆ ಮಹಿಳೆಯರು ಏನೋ ಯಾವುದೇ ಕಾರಣಕ್ಕೂ ನಾವು ಹಿಂದೆ ಜರಿಯಲ್ಲ, ನೀವು ಪುರಸಭೆಗೆ ನಾವು ಏನೋ ಒಂದು ಬೀಗ ಹಿಡಿದು ಪ್ರತಿಭಟನೆ ಮಾಡ್ತೀವಿ, ಮತ್ತೆ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ, ನಮಗೆ ಹೊಲಿಗೆ ಯಂತ್ರ ಕೊಡುವವರೆಗೂ ನಾವು ಬೀಗವನ್ನ ತೆಗೆಯಲ್ಲ ಅಂತೇಳಿ ಒಂದು ಪ್ರತಿಭಟನೆಗೆ ಮುಂದಾಗಿರ್ತಾರೆ ಅಂತ ಹೇಳ್ಬೋದು ಸಂಪತ್.
Thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಯಂತ್ರ ಲಿಸ್ಟ್ ಬರೆಯಾಗ ಎಷ್ಟೋ ಮಂದಿಗೆ ಮಾಡ್ಯಾರ.
ಎಟ್ಟೆಟ್ಟು ತೊಗೊಂಡಾರ್ರಿ?
200-200 ರೂಪಾಯಿ ತಗೊಂಡಾರ. ಹಾಗ ಅನ್ಬೇಕ್ರಿ, ಮನ್ಯಾಗ 5 ಮನಿ ಜನದಿಲ್ಪ ಒಂದ ಬರ್ತೈತಿ.
ಯಾರು ತಗೊಂಡಾರ್ರಿ? ಯಾರು ತಗೊಂಡಾರ? ರೊಕ್ಕ ಯಾರು ಆಫೀಸರ್ಸು ತೊಗೊಂಡಾರ, ಮೆಂಬರ್ಗಳು ತೊಗೊಂಡಾರ್ರಿ?
ಇಲ್ಲಿ ಇದ್ದಾರ ತಗೊಂಡಾರ. ಆಗ ನಮ್ಗೆ ಗೊತ್ತಾಗ ನಾವು ಸಾಲಿ ಕಲ್ತಿಲ್ರಿ. ಇಲ್ಲಿ ಬಂದು ಅರ್ಜಿ ಕೊಟ್ಟು ಹೋಗಿರಿ ನಾವು.
ಇಲ್ಲೇ ತೊಗೊಂಡಾರಿ, ಪುರಸಭೆ ಒಳಗೆ ತೊಗೊಂಡಾರ.
ಇಲ್ಲೇ ತಗೊಂಡಾರಿ. ಇಲ್ಲೇ ಆಗೈತ್ರಿ ಅದು.
ಒಂದ್ ಅರ್ಜಿಗೆ 200 ರೂಪಾಯಿ ತೊಗೊಂಡಾರ.
ಎಲ್ಲಾರು ಲಿಸ್ಟ್ 200-200.